ಪರಮಾತ್ಮ ಸಂಚಾರ ಮಾಡುತ್ತಾ ಮಾಡುತ್ತಾ ಜಾಗ್ರತಪುರ ಪಟ್ಟಣಕ್ಕೆ ಬಂದಂತ ಸಂದರ್ಭದಾಗ ಪಾರ್ವತಿ ದೇವಿಗೆ ಮಕ್ಕಳ ನೆನಪಾಗಿ ಮೋಹ ಹೆಚ್ಚಾಗಿ ಮಲಿಹಾಲದರಣಿಗೆ ಬಿದ್ದು, ಆ ಮಲಿಹಾಲವನ್ನ ವ್ಯರ್ಥ ಮಾಡಬಾರದು ಅಂತ ತಿಳ್ಕೊಂಡು ಪಾರ್ವತ ದೇವಿ ಏನ್ ಮಾಡಿದ್ರು?
ಏನೈತ್ರಿ? ಹೌದಾ? ಏನ್ ಮಾಡ್ಯನ್ರಿಪ್ಪ?
ಬಲಕಿನ ಮಲಿಹಾಲ ಮತ್ತು ಮಣ್ಣನ್ನ ಕಲಿಸಿ ಒಂದು ಗಂಡು ಗೊಂಬೆಯನ್ನ, ಎಡಕಿನ ಮಲಿಹಾಲ ಮತ್ತು ಮಣ್ಣನ್ನ ಕಲಿಸಿ ಒಂದು ಹೆಣ್ಣ ಗೊಂಬೆಯನ್ನ, ಎರಡು ಗೊಂಬೆಗಳನ್ನು ಮಾಡಿ ಪರಮಾತ್ಮನ ಮುಂದೆ ತಂದಿಟ್ಟು ಜೀವಕಾಲ ತುಂಬಿಸೋ ಭಗವಂತ, ಇವರಿಂದ ಮರ್ತ್ಯ ಮಂಡಲದಲ್ಲಿ ಹಾಲು ಮತ್ತು ಬಳ್ಳಿ ಹುಟ್ಟುಕೋಬೇಕಾಗ್ಯದ, ಹಾಲು ಮತ್ತು ಧರ್ಮ ಬೆಳಿಬೇಕಾಗ್ಯದ, ಇವರು ಜೀವಕಾಳಿ ತುಂಬು ಅನ್ನುವಂತ ಮಾತನ್ನ ಪಾರ್ವತ ದೇವಿ ಪರಮಾತ್ಮ ಇವೆಲ್ಲ ಸುದ್ದಿ ಬಂದ್ ನೋಡೋದು.
ಹೌದು ಹೌದು. ಹೌದೌದ್ರಿಪ್ಪ.
ಓಕೆ,
ಹೌದು.
ಮಾತನ್ನ ಹೇಳಿದಾಗ
ಹೌದು, ಜೀವಕ ತುಂಬ ಉತ್ಕ.
ಪರಮಾತ್ಮ ಜೀವಕಾಳಿ ತುಂಬಿದ. ಅವಕ್ಕೆ ಮುದ್ದಾಯಿ ಮದುಗೊಂಡ ಅಂತೇಳಿ ಹೆಸರು ನಾಮಕರಣ ಮಾಡಿದ್ರು.
ಹೌದು.
ಅವರಿಬ್ಬರನ್ನು ಹೊರಗ ಬದಲಿ ಮಾಡಿ ಇಬ್ಬರನ್ನು ಲಗ್ನ ಮಾಡಿದ್ರು. ಮುದ್ದಾಯಿ ಮದುಗೊಂಡಗ ಆದಿಗೊಂಡ ಮಗ ಹುಟ್ಟಿದ.
ಹೌದು, ಆದಿಗೊಂಡ.
ಆದಿಗೊಂಡಗ 6 ಮಂದಿ ಮಕ್ಕಳ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡಿಹುಟ್ಟ ಶಿವಪದ್ಮಗೊಂಡ ಹುಟ್ಟಿ ಬಂದ.
ಯಾರ್ಯಾರು? ಹುಟ್ಟಿ ಬಂದಕ್ಕ.
ಶಿವಪದ್ಮಗೊಂಡ ಹುಟ್ಟಿ ಬಂದ ಕಾಲಕ್ಕೆ 5 ಮಂದಿ ಅಣ್ಣತಮ್ಮರ ಪ್ರತಿನಿತ್ಯ ಹೊಲದಾಗ ದುಡಿತಿದ್ರು. ಸಣ್ಣ ಪದ್ಮಗೊಂಡ ಉಂಡುಂಡು ಕೊಟ್ಟು ಊರಾಗ ತಿರುಗಾಡ್ತಿದ್ದ.
ಹೌದು, ಸಣ್ಣವತ್ತೆ.
ಸಣ್ಣ ಅಂತ ತಿಳ್ಕೊಂಡು.
ಹೌದು.
ಅವಾಗ 5 ಮಂದಿ ಬಂದು ಅಣ್ಣತಮ್ಮರ ಬಂದು ತಂದಿ ಜೋಡಿ ಜಗಳ ಮಾಡ್ತಾರ.
ಏನತ್ರಿ?
ಯಪ್ಪ ಉಂಡೋಡು ಪದಮ ಉಂಡೋಡು ಕೂತ ಊರಾಗ ತಿರುಗಾಡ್ಲಕತ್ತಾನ, ಕೈ ಕೆಸರಾದ್ರ ಬಾಯಿ ಮೊಸರತ್ತ, ಒಂದಿನಾರ ತಮ್ಮನ ಹೊಲಕ್ಕೆ ದುಡಿಯಾಕ ಕಳಸಂದ್ರ ಅವರು.
ಯಪ್ಪ, ಹೌದು, ಹೊಟ್ಟಿ ಕೆಚ್ಚ ಮಾಡಿರ ತಮ್ಮನ ಮ್ಯಾಗ.
ಅವಾಗ ಆದಿಗೊಂಡ ತಂದೆ ಕರೆ ಮಗ ಪದಮಗೊಂಡಗ ಮಾತಾಡ್ತಾನ.
ಏನತ್ರಿ?
ಎಲ್ಲೋ ಪರಮಣ್ಣ, ನಿನ್ನ ಅಣ್ಣತಮ್ಮರು ಬಂದು ಜಗಳ ಮಾಡ್ಲಿಕ್ಕತ್ತಾರೋ, ಕೈ ಕೆಸರಾದ್ರ ಬಾಯಿ ಮೊಸರತ್ತ, ಒಂದಿನಾರ ಹೊಲಕ್ಕೆ ಮೈ ಮುರಿದು ದುಡಿಯೋಗಂದ್ರ ಅವರು.
ಹೌದಾ? ಹೌದು, ತಂದೆ ಹೇಳಿದ.
ತಂದು ಹೇಳಿದಂತ ಸಂದರ್ಭದ ಕೊಡ್ಲಿ ತಗೊಂಡು ಹೊಲದಾಗ ಗಿಡಗಂಟಿ ಕಡ್ಲಿಕ್ಕತ್ತಿದ್ದ. ಬ್ಯಾಸಿಗೆ ಬಿಸಿಲಿತ್ತು, ಕೈಯಾಗ ರಕ್ತ ಬರ್ಲಿಕ್ಕತ್ತಿತ್ತು, ಗುಳ್ಳಿ ಎದ್ದು.
ಹೌದು.
ಅಣ್ಣತಮ್ರ ಸಣ್ಣ ಉಂಡುಣಕೋತ ತಿರುಗಾಡ್ಲತ್ತಿ ಬಿಟ್ರನ್ರಿ ಇಲ್ಲ, ಅದಕ್ಕೆ ಹೊಟ್ಟಿಲೆ ಹುಟ್ಟಿದ್ದೊಂದು ವೈರಿಯತ್ತ, ಬೆನ್ನಿಲೆ ಬಿದ್ದದ್ದೊಂದು ವೈರಿಯತ್ತ.
ಒಟ್ಟೆ ಬಿಡ್ಲಿಲ್ಲ. ಹೌದಾ?
ಇವ್ ನಮ್ಮವ್ರು ನಮಗೆ ವೈರ್ಯ, ತಮ್ಮನೇನು ಮಾಡು ಹೊಲಕ್ಕೆ ದುಡಿಯಾಕ ಕಳಿಸಿರು.
ಹೌದು, ಒಂದು ದಿನ ಕಂಟಿ ಕಡ್ದು ಪದಮಗೌಡ ಬರ್ತಿಲ್ಲಾಗಿತ್ತು, ಹೌದಾ?
ಹೊರತಿದ್ದಿದ್ದಿಲ್ಲ. ಮತ್ತ ಮಗ ಪದಮಗೊಂಡ ತಂದೆ ಹೇಳ್ತಾನೆ, ಯಪ್ಪ ಈ ಕೆಲಸ ನನಗೆ ನೀಗುದಿಲ್ಲ ಅಂದಾಗ, ಎಲ್ಲ ಪರಮನ್ನ ಈ ಕೆಲಸ ನಿನಗ ನಿಗಲಿಲ್ಲಪ್ಪ ಅಂದ್ರೆ ಮಾನ್ಯ ಹೊಲಕ್ಕೊಂದು ನೇಗಲ ಹೋಡು, ಎತ್ತಗೊಳ ತಗೊಂಡು ಎತ್ತಗೊಳ್ಳವ್ರ ತಗೊಂಡು ವ್ಯವಸಾಯ ಮಾಡೋಗತ್ತಂದ.
ಅವಾಗ ತಂದೆ ಹೇಳ್ತಾನ, ಎತ್ಕೋ ತಗೋ, ಹೌದು.
ಮಾನ್ಯದ ಹೊಲಕ್ಕೆ ನೇಗಲಕ್ಕೆ ಹೊಂಟ ಪದಮನ್ನ.
ಹೌದೌದ್ರಿಪ್ಪ.
ಹೋಗುವ ಸಂದರ್ಭದಾಗ ತಂದೆ ಆದಿಕೊಂಡ ಕರೆದ ಹೇಳ್ತಾನ ಮಗ ಪದ್ಮಗೊಂಡಗ, ಎಲ್ಲ ಮಗನೇ, ಮಾನ್ಯದ ಹೊಲದಾಗ 3 ಕಣ್ಣಿನ ಹೊತ್ತೈತ, ಹೊತ್ತಿಗೆ ನೇಗಲ ಹಚ್ಚಬೇಡ, ಚಾಕ ಜತನ ಮಾಡಿ ವ್ಯವಸಾಯ ಮಾಡಿ ನೇಗಲ ಹುಡ್ಕೊಂಡು ಬಾ ಅಂದ.
ಏನತ್ರಿ? ಹೌದಾ? ಹೌದೌದ್ರಿಪ್ಪ.
ಅವಾಗ ಪದಮಗೊಂಡ ಆಯ್ತಪ್ಪ ಅಂತ ನೇಗಲಕ್ಕೆ ಹೋದ.
ನೇಗ್ಲಕ್ ಹೋದ.
ಮಾನ್ಯದ ಹೊಲದಾಗ 3-4 ಸುತ್ತ ತಿರುಗಿದ ತಿರುವಿದ ತಿರುವಿದ ಕೂಡಲೇ ಮೂರು ಕಣ್ಣಿನ ಹೊತ್ತನೆದುರಿಗೆ ಬಿತ್ತು.
ಅವಾಗೇನಾಯ್ತ್ರಿ?
ಅವಾಗ ಪದಮಗೊಂಡ ವಿಚಾರ ಮಾಡ್ತಾನ, ನಮ್ಮ ಅಪ್ಪ ನೋಡ್ರ ಹುತ್ತಿಗೆ ನೇಗಲ ಹಚ್ಚಬೇಡಂದಾನ, ಈ ಹುತ್ತಿನೊಳಗೆ ಏನ್ ಇರಬಹುದು ಅಂತ ವಿಚಾರ ಮಾಡಿದ.
ಏನತ್ರಿ? ವಿಚಾರ ಮಾಡಿ
ಹೊತ್ತಿಗೆ ಹೋಗಿ ನೇಗಲ ಹಚ್ಚಿದ, ಹೊತ್ತು ಹೊಡೆದ ಇಬ್ಬಾಗಾಯ್ತು. ಬನ್ನಿಗೆ ಸಾವಿರ ಭಾಗ್ಯ ಮ್ಯಾಲ ಬರ್ಲಿಕ್ಕೆ ಹತ್ತಿದು.
ಹೌದಾ? ಅವಾಗ
ಅವೇ ಬನ್ನಿಗೆ ಸಾವಿರ ಭಾಗ್ಯವನ್ನು ತಗೊಂಡು ನನ್ನಪ್ಪ ಪದಮಗೊಂಡ ಎಲ್ಲ ಎಲ್ಲಿ ಹೋದ? ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾಪುರ ಸೀಮೆಗೆ ಹೋದ.
ಹೌದಾದ್ರಿಪ್ಪ.
ಬಂಕಾಪುರ ಸೀಮೆಯೊಳಗ ಕುರಿಗಳ ಹಿಂಡಿ ಬಿಟ್ಟು ಕುರಿಗಳ ಮೇಯಿಸ್ತಿದ್ದ.
ಹೌದು.
ಕುಡಲಿಕ್ಕ ನೀರಿಲ್ಲ, ತಿನ್ನಲಿಕ್ಕ ಅನ್ನಿಲ್ಲ, ರೇವಣಿಸಿದ್ರು ಧ್ಯಾನ ಮಾಡಿ ನನ್ನಪ್ಪ ಪದಮಗೊಂಡ.
ಹೌದಾ?
ಆವಾಗ ಪದಮಗೊಂಡ ಬಂದ ಪ್ರತ್ಯಕ್ಷ ಆಗಿ ಮಗ ಪದಮಗೊಂಡಗ ಮಾತು ಹೇಳ್ತಾನ ರೇವಣಿಸಿದ್ದ.
ಏನತ್ರಿ?
ಎಲ್ಲೋ ಪದಮಣ್ಣ, ಹೊಟ್ಟೆ ಹಸಿದ್ರ ನಿನಗೆ ಗಿನ್ನಾ ಕಾಶಿ ಊಟ ಮಾಡುವ ಮಗನೇ ಅಂದ.
ಹೌದಾ? ಹೌದಾ?
ಗಿನ್ನಾ ಕಾಶಿ ಊಟ ಮಾಡ್ಬೇಕಂತ ಪದಮಗೊಂಡ.
ಏನೈತ್ರಿ?
ಇವಾಗ ಬೆಂಕಿ ಇದ್ದಿದ್ದಿಲ್ಲ ಬಂಧುಗಳೇ, ಬೆಂಕಿ ಇದ್ದಿದ್ದಿಲ್ಲ.
ಅವಾಗ್ರಿಪ್ಪ.
ಅವಾಗ ಬೆಂಕಿ ಪಟ್ನ ಹುಡುಕಾಡಬೇಕಾಯ್ತು.
ಹೌದು.
ದೂರದಿಂದ ದೃಷ್ಟಿ ಬಿಟ್ಟು ನೋಡ್ತಾನ, ಗುಡದಾಗ ಗಂಧಲಗಿರಿ ಪರ್ವತ ಕಡೆ ದೃಷ್ಟಿ ಬಿಟ್ಟು ನೋಡಿದ.
ಏನು ಕಾಣ್ತು? ನೋಡಿದಾಗ
ಗಂಧಲಗಿರಿ ಪರ್ವತ ಇತ್ತು, ಪರ್ವತದೊಳಗೆ ಹೋಗ್ತಾನ.
ಹೌದು.
ಗಂಧಲಗಿರಿ ಪರ್ವತಕ್ಕೆ ಹೋಗಿ ಹುಗಿ ಬರುವುದು ಕಾಲಿ ಕತ್ತಿ ಅಲ್ಲಿ ಹೋಗಿ ನೋಡ್ತಾನ.
ಹೌದೌದು.
ಅವಾಗ ಕುದುರೆಯ ರಕ್ಷೆಯಾಗಿರ್ತಕ್ಕಂಥದ್ದು ಚುಮಲಾದೇವಿ ಅನ್ನುವಂತ ಮಗಳನ್ನ ತಂದ ಜಾಕಿ ಜೊತನ ಮಾಡ್ಲಿಕ್ಕತ್ತಿತ್ತು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆವಾಗ ಹೋಗಿ ಪದಮಗೊಂಡ ಹೊರಡ್ತಾನ.
ಏನತ್ರಿ?
ಈ ಗವಿಯೊಳಗೆ ಯಾರಾದ್ರೆ ಸ್ವಲ್ಪ ನನಗೆ ಬೆಂಕಿ ಕೊಟ್ಟ ಪುಣ್ಯ ಕಟ್ಟಗುರಿ ಅಂದ ಪದಮಗೊಂಡ.
ಅವಾಗ್ರಿಪ್ಪ.
ಅವಾಗ ಚುಮಲಾದೇವಿ ಹೊರಗೆ ಬರ್ತಾಳ.
ಹೊರಗೆ ಬಂದ
ಪದಮಗೊಂಡನ ರೂಪ ಲಾವಣ್ಯವನ್ನ ನೋಡಿ ಅವನ ಮನಸ್ಸು ಅವನ ರೂಪಕ್ಕೆ ಮೆಚ್ಚಿ ಅವನ ಮನಸ್ಸು ಅವನ ಮ್ಯಾಲ ಮನಸ್ಸು ಮಾಡಿ ಮಾತು ಹೇಳ್ತಾಳ.
ಏನಂತ ಹೇಳ್ತಾರ್ರಿಪ್ಪ?
ನೀವು ಯಾರಾದ್ರೂ ಇಲ್ಲಿಗೆ ಯಾಕೆ ಬಂದಿರಿ?
ಹೌದಾ?
ನನ್ನ ತಾಯಿ ಇವತ್ತು ನಾ ಗಂಧ ರಕ್ಷೆ ಆಗಿರ್ತಕ್ಕಂಥದ್ದು ನನ್ನ 12 ವರ್ಷ ತಂದು ನಾನು ಈ ಗವಿಯೊಳಗಿಟ್ಟದ.
ದೈವ ಇಟ್ಟದ.
ಇವತ್ತು 12 ಹರದಾರಿ ಮೈಲಿಕ್ಕೆ ಹೋಗ್ಯದ.
ಹೌದಾ?
ಇವತ್ತು ಆ ರಕ್ಷೆ ಬಂದು ನೋಡಿತಪ್ಪ, ನನ್ನ ಪ್ರಾಣ ಉಳಿದಿಲ್ಲ, ನಿನ್ನ ಪ್ರಾಣ ಉಳಿದಿಲ್ಲ.
ಹೌದಾ?
ಯಾಕಪ್ಪ ಅಂದ್ರೆ ಆ ರಕ್ಷಣೆ ಯಾಕಂದ್ರೆ ಕೊಂದು ನಿನ್ನ ಲಗ್ನ ಹಾಕನಂದ್ರ ಮಾತ್ರ ನಿನಗೆ ಬೆಂಕಿ ಕೊಡ್ತೀನಿ, ಇಲ್ಲಂದ್ರೆ ಕೊಡಂಗಿಲ್ಲ ಅಂದ್ಲಕ್ಕಿ.
ಹೌದು. ಪದ್ಮಗೊಂಡ ನಾವು ಮನಸ್ಸು ಮಾಡಿ
ಮನಸ್ಸು ಮಾಡಿ ನನ್ನ ಮದುವೆ ಹಾಕನಂದ್ರ ಮಾತ್ರ ನಿನಗೆ ಬೆಂಕಿ ಕೊಡ್ತೀನಿ ಅಂದ್ರು.
ಹೌದು.
ಆವಾಗ ಪರಮಗೊಂಡ ಮಾತಾಡ್ತಾನ, ಮೊದಲ ಬೆಂಕಿ ಕೊಡು, ಒಂದು ರಕ್ಷೆ ಇರತಕ್ಕಂಥ ಅವತಾರ ಮಾಡದ, ನಾಳೆ ಉಂಡು ಹೋಗ್ತಕ್ಕಂಥ ಗಿನ್ನಾವನ್ನು ನಿನ್ನ ಜೋಪಡಿಗೆ ಬಂದು ಕೊಲ್ಲಿಕ್ಕೆ ಬರ್ತಾನೆ.
ಏನತ್ರಿ? ಬೆಂಕಿ ಕೊಡು. ಹೌದು. ಹೌದು.
ಆ ರಕ್ಷಿ ಜೀವ ಎಲ್ಲೈತಿ ಕೇಳು ಕೇಳು, ಅದರ ಗುಟ್ಟ ರಹಸ್ಯವನ್ನು ನೀ ತಿಳ್ಕೊ.
ಕೇಳು
ಮರನೇ ದಿನ ಬಂದು ಆ ರಕ್ಷಣೆ ಸಂಹಾರ ಮಾಡಿ ನಿನ್ನ ಲಗ್ನ ಆಗ್ತೀನಿ ಅಂತ ಹೇಳಿದ ಪದಮಗೊಂಡ.
ಅವಾಗ ಮಾತು ಕೊಟ್ಟ.
ಅವಾಗ ಮಾತು ಆಯ್ತು, ಬೆಂಕಿ ಕೊಟ್ಟಳು. ಬೆಂಕಿ ತಗೊಂಡು ಹೋಗಿ ಪದಮಗೊಂಡ ಗಿನ್ನಾಕಾಶಿ ಊಟ ಮಾಡಿದ.
ಹೌದ, ಉಂಡು ಗಿನ್ನ.
ಉಂಡು ಹೋದ ಗಿಣ್ಣ ಮರನೇ ದಿನ ತಗೊಂಡು ಬರ್ತಿದ್ದ. ಅವತ್ತು ರಾಕ್ಷಸ ಸಂಜಿಕ್ ಮೈದ ಮನೆಗೆ ಬತ್ತು.
ಹೌದೌದ್ರಿಪ್ಪ.
ರಾಕ್ಷಸಿಗೆ ಕೇಳ್ತಾಳ ಚುಮಲಾದೇವಿ ಮಗಳ, ಯಾವ 12 ವರ್ಷ ಆಯ್ತು ಈ ಗವಿಯೊಳಗ ತಂದು ನನ್ನ ಇಟ್ಟಿದಿ, ನೀನ್ ನೋಡ್ರ 12 ಹರದಾರಿ ಮೈಲಿಕ್ಕೆ ಹೊಂಟಿದಿ.
ಏನತ್ರಿ? ಏನತ್ ಕೇಳ್ತಾಳ್ರಿ? ಯಾವ? ಹೌದು. ಹೌದಾ?
ಇವತ್ತು ಆರ್ಯನದಾಗ ನಿನಗೆ ಯಾರ ಏನಾರ ಮಾಡ್ರ ನಿನ್ನ ಸುದ್ದಿ ನನಗೆ ಹೆಂಗ ಗೊತ್ತಾಗ್ತದ?
ನನಗೆ ಹೆಂಗ್ ಗೊತ್ತಾಗ್ತದ?
ನನಗೆ ಈ ಗವಿಗೆ ಬಂದು ಯಾರ ಏನಾರ ಮಾಡ್ರ ನನ್ನ ಸುದ್ದಿ ನಿನಗೆ ಹೆಂಗ ಗೊತ್ತಾಗೋದು ಅಂತೇಳಿ ಮಾತು ಕೇಳಲಿಕ್ಕೆ ಸುಮಲಾದೇವಿ ಕ್ರಾಸ್ ಹಾಕಿ ಕೇಳಿ ನೋಡ್ರಿ ಮಾತು.
ಹೌದು, ಕ್ರಾಸ್ ಟಿಕೆಟು.
ಮತ್ತೆ ಹೊಟ್ಟೆನ ಗುಟ್ಟು ತಗೋಬೇಕ, ಕ್ರಾಸೆ ಹಾಕ್ಬೇಕಾಗ್ತದ.
ಹೌದೌದ್ರಿಪ್ಪ.
ಹೌದಿಲ್ಲ?
ಅವಾಗ
ಹಂಗ ಗೊತ್ತಾಗೋದು ಅಂತ ಕೇಳಿ ಸುಮಲಾದೇವಿ ಹೇಳ್ತದ ಗಂಧ ರಕ್ಷಿ.
ಏನ್ ಹೇಳ್ತದ್ರಿಪ್ಪ?
ಏನಂತೇಳಿ?
ಏನ್ ಹೇಳ್ತದ?
ಇದೇ ಗಂಧನಗಿರಿ ಪರ್ವತದಲ್ಲಿ ಒಂದು ಕಂಚಾಳದ ಆಲದ ಮರದ, ಕಂಚಾಳದ ಆಲದ ಮರದಾಗ ಒಂದು ಪಂಜರದ, ಪಂಜರದೊಳಗ ಕಾಗೆದ, ಕಾಗೆ ಸತ್ರ ನಾ ಸಾಯ್ತೀನಂತೆ ಮಾತು ಹೇಳ್ತಿ.
ಬರದ. ಹೌದು, ಹೊಟ್ಟೆಯನ್ನು ಗುಟ್ಟು ರಟ್ಟು ಮಾಡಿತು.
ಗಟ್ರ ಹೊಟ್ಯಾನ ಗುಟ್ಟವನ್ನ ಬಿಚ್ಚಿ ಹೇಳ್ತಿ.
ಹೌದು.
ಮರನೇ ದಿನ ಉಂಡುದಿರ್ತಕ್ಕಂಥ ಗಿನ್ನಾವನ್ನ ತಂದ ಪದಮಗೊಂಡ ಕೊಡಲಿಕ್ಕೆ ಬಂದಿದ್ದ.
ಹೌದು.
ಪದಮಗೊಂಡ ಹೊಟ್ಯಾನ ಗುಟ್ಟೆಲ್ಲ ತಿಳಿಸಿ ಹೇಳಿದಳು ಸುಮಲಾದೇವಿ.
ಹೌದು.
ತುಳಸಿ ಆಯ್ತನ್ನ ಒಂದು ಗಿನ್ನ ಕೊಟ್ಟ. ಆ ಗಂಧನಗಿರಿ ಪರ್ವತದೊಳಗಿನ ಕಂಚಾಳದ ಆಲದ ಮರದಾಗ ಏನ ಕಾಗೆ ಕೂತಿತ್ತ ಪಂಜರದೊಳಗ.
ಹೌದು. ಹೌದು.
ಹೋಗಿ ಪದಮಗೊಂಡ ಸಡನ್ ಆಗಿ ಕಾಗೆ ಕುತ್ತಿಗೆ ಹಿಡಿತಾನ.
ಹೌದು.
ಇಲ್ಲಿ ಕಾಗೆ ಸತ್ಯ, ಅಲ್ಲಿ ಅಡವಿ ಅರಣ್ಯದಾಗ ಗಂಧ ರಕ್ಷಿ ಸತ್ತಿ ಬಂಧುಗಳೇ, ಗಂಧ ರಕ್ಷಿ ಸತ್ತಿ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದ.
ಆ ಮುಂದೆ ರಕ್ಷಣೆ ಕೊಂದ ನನ್ನಪ್ಪ ಪದಮಗೊಂಡ ಯಾಕಪ್ಪ ಅಂದ್ರ ಆಕಿನ ಲಗ್ನ ಆಗ್ಲಿಕತ್ತಿದ್ದ.
ಹೌದೌದು.
ಆಕಿನ ಲಗ್ನ ಆರ್ಯಾಣದೊಳಗ ಲಗ್ನ ಆಗುವಂತ ಸಂದರ್ಭದಾಗ ಹತ್ತಿರ್ಲಾರ್ದಂತ ಸಂದರ್ಭದಾಗ ಕುರಿ ಉಣ್ಣಿಯನ್ನ ಕಟ್ಟ ಮಾಡ ಅಲ್ಲಿ ಉಣ್ಣಿ ಕಂಕಣವನ್ನು ರೆಡಿ ಮಾಡಿ ಅಲ್ಲಿ ಅಕ್ಕಿ ಕಾಳವನ್ನು ಹಿಕ್ಕಿ ಕಾಳನ್ನು ಅಕ್ಕಿ ಕಾಳ ಮಾಡಿರು.
ಹೌದು.
ಅಕ್ಕಿ ಕಾಳವನ್ನು ಮಾಡಿ ಅಲ್ಲಿ ಪದಮಗೊಂಡ ಚುಮಲಾದೇವಿನ ಲಗ್ನ ಆದ.
ಹೌದೌದು.
ಹತ್ತಿ ಕಂಕಣ, ಯಾಕಂದ್ರೆ 5 ಮಂದಿ ಅಣ್ಣ ತಮ್ಮರ ಜೋಡಿ ಪದಮಗೊಂಡ ಲಗ್ನ ಆಯ್ತು.
ಹೌದೌದು.
ಅಲ್ಲಿ ಜಿಂಕಾದೇವಿನ ಲಗ್ನ ಅದು. ಅಕ್ಕಿ ಹೊಟ್ಲಿ 21 ಮಂದಿ ಗಂಡು ಮಕ್ಕಳ, 21 ಮಂದಿ ಹೆಣ್ಣು ಮಕ್ಕಳ, ಹತ್ತಿ ಕಂಕಣದವ್ರು ಇವರು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆರ್ಯಾಣದಾಗ ಲಗ್ನ ಆದ ಉಣ್ಣೆ ಕಂಕಣ ಕಟ್ಟಿ ಅಕ್ಕಿ ಹೊಟ್ಟೆಲ 21 ಮಂದಿ ಗಂಡು ಮಕ್ಕಳ, 21 ಮಂದಿ ಹೆಣ್ಣು ಮಕ್ಕಳು, ಟೋಟಲ್ ಪದಮಗೊಂಡಾಗ 84 ಮಂದಿ ಮಕ್ಕಳು ಹುಟ್ಟರು.
ಹೌದು. ಹೌದು.
84 ಮಂದಿ ಮಕ್ಕಳೊಳಗ ದೇವರಾಜ, ದೇವರಾಜನ ಹೊಟ್ಟೆಲ ಧೂಪಕರಾಯ, ದೀಪಕರಾಯ, ಆನಕರಾಯ, ಚಾನಕರಾಯ, ಸಂಗಿರಿಕ ಬಂಬುರಾಯ, ಆನಕರಾಯ, ಪಾಲಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಾತ ಜಾತಿ ಜಕರಾಯ ಮಾಳಿಂಗರಾಯ ಹುಟ್ಟರು.
ಹೌದು. ಹೌದು. ಹೌದು.
ಮಾಳಿಂಗರಾಯಗ 4 ಮಂದಿ ಮಕ್ಕಳ ರೆಬ್ರಾಯ, ಬೀರ್ಮುತ್ತೆ, ಸೋಮುತ್ತೆ, ಕಣ್ಣುಮುತ್ತೆ. ನನ್ನಪ್ಪ ಮಾಳಿಂಗರಾಯನ ಇತಿಹಾಸ ಹಿಂಗ್ ಹುಟ್ಟ್ಯದ.
ಹೌದು, ಸಾಕಿನ ಮಗ ಬುಳ್ಳಣಿಸಿದ್ದ.
ಸಾಕಿದ ಮಗ ಬುಳ್ಳನಿಸಿದ್ದ.
ಹೌದೌದು.
ಮುಂದೆ ನನ್ನಪ್ಪ ಮೊನ್ನೆ ಮಾಳಿಂಗರಾಯನ 7 ಅವತಾರ ಅದಾವ. ಆ 7 ಅವತಾರದಾಗ ಮುಂದೆ ಮುಂದೆ ಏನೇನೈತಿ, ಯಾಕ ಬೀರಪ್ಪನ ಅವತಾರಗಳು 7 ಅದಾವ, ಮಾಳಿಂಗರಾಯನ ಅವತಾರಗಳು 7 ಅದಾವ.
ಹೌದೌದು. ಹೌದು.
ಹಂಗೆ ನನ್ನಪ್ಪ ಅಮೋಘಸಿದ್ದನ ಅವತಾರವು ಕೂಡ 7 ಅದಾವ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹಿಂಗೆ ಅವ್ರ ಅವತಾರ ಮಾಡ್ಕೋತ ಮುಂದೆ ಪದಮಗೊಂಡ ಯಾಕ ಈ ರೀತಿ ಮಾಡಿದಾನ ಅನ್ನುವಂತ ಮಾತನ್ನ ಹೇಳಿ ಮುಂದಿನ ಕತಿವಾಗ ಮುಂದುಳಿದಿ.
ಹೌದು. ಹೌದು, ಮುಂದಿನ ಕತೆ. ಹೌದು.
ಮುಂದುಳಿದು ಬೇಡ. ಯಾಕಪ್ಪ ಅಂದ್ರೆ ಪದಮು ಯಾಕ ಬಂದ ನನ್ನಪ್ಪ ಮಾನ್ಯ ಮಾಳಿಂಗರ ಹುಟ್ಟಿ ಬಂದ ಮ್ಯಾಲ ಗುರು ಬೀರಪ್ಪನ ಕೂಡಿದ ಎಲ್ಲಿ ಡೋಣಿ ಹೆಗ್ಗೇರಿ ಕೆರೆಯೊಳಗ.
ಹೌದು. ಕೂಡಿದ.
ಹೌದಿಲ್ಲ?
ಹೌದು.
ಬೀರದೇವರ ಸೂರ ಸುತ್ತ ಬರಮದ ಹೊಟ್ಟಲೆ ಬೀರಪ್ಪ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಮೊನ್ನೆ ಹುಟ್ಟಿ ಬಂದ ಈ ಕತಿ ಭಾಗ ಈ ಕಡೆ ಐತಿ. ಯಾಕಂದ್ರೆ ಇದು ಹಾಲು ಮತ್ತ ವಿಷಯ ವಿಶಾಲವಾದ ಸಮುದ್ರದ.
ಹೌದು.
ಯಾಕಂದ್ರೆ ಇವ್ರು ಹೆಂಗ್ ಹೇಳ್ತಾರಪ್ಪ ಅಂದ್ರೆ ಏಕಭಾವದಿಂದ ಅಮೋಘ ಸಿದ್ಧ ಕೈಲಾಸದಿಂದ ತರ್ತಾರ ಏಳು ಅವತಾರ.
ಹೌದು.
ಏಳು ಅವತಾರ ಫಸ್ಟ್ ನ ಬಂದು ಕಂದ್ರ ಅಮೋಘ ಸಿದ್ಧ ಸಂತತಿ ಹೇಳ್ಕೋತ 21 ಮಂದಿ, 101 ಮಂದಿ, 1700 ಮಂದಿ ಹಿಂಗ ಮಾಡಿರತ್ತ ಕತಿ ಸರಳವಾಗಿ ಬಂದು ಬಿಡ್ತದ.
ಹೌದು. ನಮ್ಮದು ಹಂಗಿಲ್ಲ.
ನಮ್ಮದು ಹಂಗಿಲ್ಲ.
ಹೆಂಗ್ರಿಪ್ಪ ನಮ್ದು?
ನಮ್ಮ ಬುಕ್ಕುಗಳು ಬಹಳ ಅದಾವ.
ಅಲ್ಲ, ಅಲ್ಲ, ಬಡ್ಡಿ ಭಾಳ ಅದ.
ಇತಿಹಾಸ ಬಹಳ ಅದ.
ತಂಗಿಗಳು ಭಾಳ ಅದಾವ.
ಟೊಂಗಿಗಳು ಗಿಡದಾಗ ಟೊಂಗಿಗಳು ಬಹಳ ಬೆಳೆದಾವ.
ಹೌದೌದು.
ಒಂದ್ ಕಡೆ ಮಾಳಂಗರನ ಇತಿಹಾಸ ಬೆಳೆಸಿದಪ್ಪ ಅಂದ್ರೆ ಒಂದ್ ಕಡೆ ಬೀರಪ್ಪನ ಇತಿಹಾಸ ಅಲ್ಲೇ ಬಿಡ್ತದ.
ಹೌದು, ಒಂದು ಕಡೆ.
ಒಂದ್ ಕಡೆ ದೇವೇಂದ್ರ ರಾಯ ಮಡದಿ ಸುಭದ್ರಿ ಹೊಟ್ಟೆಲಿ ಅಕ್ಕ ಮಾಯಕ್ಕ ಜನಿಸಿದ್ರ ಅಲ್ಲಿ ಆ ಕತಿ ಅಲ್ಲಿ ಬರ್ತದ.
ಹೌದೌದು.
ಮುಂದೆ ಡಂಕನಾಡ ದೇಗುಣಗಳು ಕತಿ ಅಲ್ಲಿ ಹೋಗುತ್ತದ.
ಹೌದು.
ಮುಂದೆ ಗೌಳ್ಯಾರ ಸಂದ ಅದಕ್ಕಿಂತ ಹಿಂದೆ ಉಳಿತದ.
ಹೌದು, ನಾವು ಯಾವ ಟಂಕ್ಯಾಗ ಹೋಗಿ ಸಿಗ್ತಿಲ್ಲ, ಯಾಕಡೆ ಹುಸಿ ಕೊಡ್ತೀವಿ, ಯಾಕೆ ಟಂಕಿ ಹತ್ತಾವ ನಮ್ಮ.
ಬೆಂಕಿ ಹತ್ತವ.
ಹೌದೌದು.
ನೀವು ಎಲ್ಲಿ ಯಾಕ ಸ್ವಲ್ಪ ಇದೇನು ನಾವು ಹೇಳುದ, ಒಂದು ಸಮುದ್ರದಾಗ ಒಂದು ಹನಿ ನೀರದಲ್ಲ, ಒಂದು ಹನಿ ನೀರಿನಟ್ಟು ಹೇಳಕ ಹನಿ ನೀರು ಅಲ್ಲ, ಒಂದು ಹನಿ ನೀರಿನಟ್ಟು ಹೇಳಕತ್ತಿಲ್ಲವ.
ಹೌದು. ಹೌದೌದು. ಅಲ್ರಿಪ್ಪ. ಹೌದು.
ವಿಶಾಲವಾದ ಸಮುದ್ರ ಇದು ಹಾಲು ಮತ್ತು ವಿಷಯ ಅನ್ನುವಂತ ಮಾತನ್ನ ಹೇಳಿ ಗುರು ಶಿಷ್ಯರ ಡೋಣಿ ಹೆಗ್ಗೆರೆ ಕರೆಯೊಳ ಕೂಡಿ ಗುರು ಬೀರಪ್ಪನ ಶರಣೋನ ಮಠದಾಗ ನನ್ನಪ್ಪ ಬೀರಪ್ಪನ ತಂದ ಮಾಳಿಂಗರ ಇಟ್ಟ.
ಹೌದೌದು. ಕೂಡಿ. ಹೌದೌದು.
ಮಾಳಿಂಗರ ಇಟ್ಟಂತ ಸಂದರ್ಭ ಮುಂದಿನ ಕತಿವಾಗ ಹುಲಿಗಿನ್ನ ಯಾವ ರೀತಿಯ ತಂದ, ಪಾಂಡವರು ಕೋಟಿ ಪುಷ್ಪ ಯಾವ ರೀತಿ ತಂದ, ಶಿವಪಾರ್ವತಿಯರನ್ನ ಯಾವ ರೀತಿ ಕೈಲಾಸದಿಂದ ಧರಣಿಗಳಿಸಿಕೊಂಡ ಮುಂಡಾಸದಾಯರನ್ನ ಪಡ್ಕೊಂಡ ಅನ್ನೋ ಮಾಳಿಂಗರಾಯನ ಕತಿವಾಗ ಮುಂದೆ ಉಳಿಲಿ.
ಹೌದೌದು. ಹೌದು.
ಹೌದಿಲ್ಲ?